ಈಗಿನ ವಾರ್ತೆಗಳು. ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿಯಾದ ತಲಾ ಇಬ್ಬರ ಆಯ್ಕೆ, ಉಳಿದ ಆಟ ಎಐಸಿಸಿ ಅಧ್ಯಕ್ಷರದ್ದು. ವಿಧಾನ ಪರಿಷತ್ ಆಯ್ಕೆ ಖರ್ಗೆ ಕೈಗೆ ಕಮಂಡಲ. ವಿಧಾನಸಭೆಯಿಂದ ಪರಿಷತ್ಗೆ ನಡೆಯುತ್ತಿರುವ ಚುನಾವಣೆ ಏಳು ಮಂದಿ ಅಭ್ಯರ್ಥಿಗಳ ಆಯ್ಕೆಗೆ ಕಾಂಗ್ರೆಸ್ನಲ್ಲಿ ತೆರೆ ಮರೆಯ ಸಾಹಸಗಳೇ ನಡೆದಿದೆ. ಆಯ್ಕೆ ಸಂಬಂಧಿಸಿದ ಚೆಂಡು ಸದ್ಯಕ್ಕಷ್ಟೇ ರಾಜ್ಯ ನಾಯಕರಾದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅಂಗಳಕ್ಕೆ ಬಂದು ಬಿದ್ದಿದೆ. ಆದರೆ ಆಕಾಂಕ್ಷಿಗಳ ಪಟ್ಟಿ ನೋಡಿ ನಾಯಕರು ಹೌಹಾರುವಂತಾಗಿದ್ದು, ತಮಗೇಕೆ ಅವಕಾಶ ನೀಡಬೇಕೆನ್ನುವ ಅವರ ಬೇಡಿಕೆಗಳು ಮತ್ತು ವಾದಗಳು ನಾಯಕರನ್ನು ನಿದ್ದೆಗೆಡಿಸಿದೆ. ರಾಜ್ಯದ ಈ ಉಭಯ ನಾಯಕರು ಈ ಬಾರಿ ಲೋಕಸಭೆಗೆ ಪಕ್ಷದ ಟಿಕೆಟ್ ಕೈ ತಪ್ಪಿಸಿದವರು, ತೀರಾ ಅವಕಾಶ ವಂಚಿತ ಜನಾಂಗದವರು ಹಾಗೂ ಪಕ್ಷಕ್ಕಾಗಿ ದೀರ್ಘಕಾಲ ದುಡಿದವರಿಗೆ ನೀಡಬೇಕು ಎನ್ನುವ ಆಶಯ ಒಂದಾಗಿದ್ದರೆ, ಹಾಗೆಯೇ ತಮ್ಮ ಬೆಂಬಲಿಗರಿಗೆ ಮುನ್ನಡೆ ನೀಡಬೇಕೆನ್ನುವ ಹಂಬಲವೂ ನಾಯಕರಲ್ಲಿದೆ ಎನ್ನಲಾಗಿದೆ. ಆದರೆ ಸುಮಾರು 40 ವರ್ಷಗಳಿಂದ ಪಕ್ಷದಲ್ಲಿ ಯಾವುದೇ ಹುದ್ದೆ ಪಡೆಯದವರು ಸೇರಿದಂತೆ ಕೇವಲ ಒಂದು ತಿಂಗಳ ಹಿಂದಷ್ಟೇ ಪಕ್ಷಕ್ಕೆ ಸೇರಿದವರನ್ನು ಆಕಾಂಕ್ಷಿಗಳಾಗಿರುವುದು ಸಿದ್ದರಾಮಯ್ಯ ಮತ್ತು ಡಿಕೆ ಶಿವಕುಮಾರ್ ಅವರಿಗೆ ದೊಡ್ಡ ತಲೆನೋವು ತಂದಿದೆ. ಆದರೆ ವಾಸ್ತವದಲ್ಲಿ ಈ ಬಾರಿ ಉಭಯ ನಾಯಕರಿಗೆ ಇಬ್ಬರನ್ನು ಮಾತ್ರ ಆರಿಸಲು ಅವಕಾಶ ಲಭಿಸಿದ್ದು, ಉಳಿದೆಲ್ಲ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ನೋಡಿಕೊಳ್ಳುತ್ತಿದ್ದಾರೆ ಎನ್ನಲಾಗಿದೆ. ಆದರೆ ಈ ಬಾರಿ ಪರಿಷತ್ ಚುನಾವಣೆ ಅಭ್ಯರ್ಥಿಗಳ ಆಯ್ಕೆಯಲ್ಲಿ ಮಲ್ಲಿಕಾರ್ಜುನ ಖರ್ಗೆ ಅವರು ಮಹತ್ವದ ಪಾತ್ರ ವಹಿಸಲಿದ್ದು, ಕನಿಷ್ಠ ಮೂರು ಅಭ್ಯರ್ಥಿಗಳು ಚುನಾವಣಾ ಕಣಕ್ಕಿಳಿಯುವ ಸಾಧ್ಯತೆ ಇದೆ ಎಂದು ಪಕ್ಷದ ಉನ್ನತ ಮೂಲಗಳು ತಿಳಿಸಿವೆ. ವಿಶೇಷವೆಂದರೆ ಈ ಬಾರಿ ಅಲ್ಪಸಂಖ್ಯಾತರಿಗೆ ಅವಕಾಶ ಸಿಗುವ ಸಾಧ್ಯತೆ ಕ್ಷೀಣವಾಗಿದ್ದು, ಅವರಿಗೆ ಲೋಕಸಭೆ ಮತ್ತು ವಿಧಾನಸಭೆಯಲ್ಲಿ ಸಾಕಷ್ಟು ಅವಕಾಶ ನೀಡಲಾಗಿದೆ ಎನ್ನುವ ವಾದ ಮಂಡನೆಯಾಗುವ ಸಂಭವ ಹೆಚ್ಚಾಗಿದೆ. ಹಾಗಿದ್ದರೂ ಲೋಕಸಭೆ ಟಿಕೆಟ್ ಕೈತಪ್ಪಿದೆ ಎನ್ನುವ ನೆಪದಲ್ಲಿ ಮಹಮ್ಮದ್ ನಲಪಾಡ್ ಮತ್ತು ಬೆಂಗಳೂರು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಯಾದ ಕಾಂಗ್ರೆಸ್ ಮುಖಂಡ ಹುಸೇನ್ ಪ್ರಯತ್ನ ಮಾಡುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ರಾಜ್ಯ ನಾಯಕರು ಮುಂದಿನ ಮೂರು-ನಾಲ್ಕು ದಿನಗಳಲ್ಲಿ ಅಭ್ಯರ್ಥಿಗಳ ಪಟ್ಟಿಯನ್ನು ಸಿದ್ಧಪಡಿಸಿ ಹೈಕಮಾಂಡ್ಗೆ ಕಳುಹಿಸುವ ಸಾಧ್ಯತೆ ಇದೆ. ಇದಕ್ಕೆ ಪೂರಕವಾಗಿ ಡಿಕೆ ಶಿವಕುಮಾರ್ ಅವರು ಭಾನುವಾರ ಸಿದ್ದರಾಮಯ್ಯ ಅವರನ್ನು ಭೇಟಿ ಮಾಡಿ ಚರ್ಚಿಸಲಿದ್ದಾರೆ. ನಂತರ ಆಯ್ಕೆಯ ಸೂತ್ರಧಾರ ಮಲ್ಲಿಕಾರ್ಜುನ ಖರ್ಗೆ ಅವರ ಕೈಗೆ ಜಾರಲಿದೆ ಎಂದು ಪಕ್ಷದ ಹಿರಿಯ ಮುಖಂಡರು ತಿಳಿಸಿದ್ದಾರೆ. 500ಕ್ಕೂ ಹೆಚ್ಚು ಆಕಾಂಕ್ಷಿಗಳ ಪೈಕಿ ಯಾರಿಗೆಲ್ಲ ಅವಕಾಶ? ಸದ್ಯ ನಡೆಯುತ್ತಿರುವ ಟಿಕೆಟ್ ಲಾಬಿ ಪ್ರಕಾರ ಸುಮಾರು 50ಕ್ಕೂ ಹೆಚ್ಚು ಆಕಾಂಕ್ಷಿಗಳಿದ್ದು, ಅವರಲ್ಲಿ 20 ಅಭ್ಯರ್ಥಿಗಳ ಕೋರಿಕೆ ಮಾತ್ರ ಗಂಭೀರವಾಗಿದೆ. ಆದರೆ ಅನಿವಾರ್ಯ ಎನ್ನುವಂತೆ ಮೂರು ಸ್ಥಾನಗಳು ಬಹುತೇಕ ಕಾಯ್ದಿರಿಸಿದಂತಾಗಿದೆ ಎನ್ನಲಾಗಿದೆ. ಆದರೆ ಮೈಸೂರು ಭಾಗದ ನಾಯಕರ ಒತ್ತಾಯದಂತೆ ಯತೀಂದ್ರ ಸಿದ್ದರಾಮಯ್ಯ ಅವರಿಗೆ ಒಂದು ಅವಕಾಶ ನೀಡಬೇಕಾದ ಅನಿವಾರ್ಯವಿದೆ. ಅದಕ್ಕೆ ಸಿಎಂ ಸಿದ್ದರಾಮಯ್ಯ ಅವರು ಅಷ್ಟಾಗಿ ಆಸಕ್ತಿ ತೋರಿಸಲಿಲ್ಲ. ಒಂದೊಮ್ಮೆ ಒತ್ತಾಯ ಮಾಡಿದರೆ ಯತೀಂದ್ರ ಅವರನ್ನು ಅಭ್ಯರ್ಥಿಯಾಗುವ ಸಾಧ್ಯತೆ ಹೆಚ್ಚಾಗಿದೆ. ಇದೇ ರೀತಿ ಸಣ್ಣ ನೀರಾವರಿ ಸಚಿವ ಬೋಸರಾಜ್ ಅವರ ಅವಧಿ ಮುಗಿಯುತ್ತಿದ್ದು, ಅವರು ಸಚಿವರಾಗಿ ಮುಂದುವರಿಯಲು ಮೇಲ್ಮನೆ ಸದಸ್ಯರಾಗಬೇಕಾಗಿದೆ. ಹಾಗೆಯೇ ಮುಖ್ಯಮಂತ್ರಿ ಅವರ ಆಪ್ತರಾಗಿರುವ ರಾಜಕೀಯ ಕಾರ್ಯದರ್ಶಿ ಕೆ. ಗೋವಿಂದರಾಜು ಅವರ ಆಯ್ಕೆ ಕೂಡ ಬಹುತೇಕ ಖಚಿತ ಎನ್ನಲಾಗಿದೆ. ಉಳಿದ ನಾಲ್ಕು ಅಭ್ಯರ್ಥಿಗಳನ್ನು ಯಾರು ಆಯ್ಕೆ ಮಾಡಬೇಕು ಎಂಬ ವಿಚಾರದಲ್ಲಿ ತೀರಾ ಗೊಂದಲವಿದೆ. ಕಾರಣ ಆಕಾಂಕ್ಷಿಗಳ ಪಟ್ಟಿ ತೀರಾ ದೊಡ್ಡದಾಗಿದೆ. ಇದರ ಮಧ್ಯೆಯೂ ಒಕ್ಕಲಿಗರ ಸಮುದಾಯದ ಕೋಟಾದಲ್ಲಿ ಆರತಿ ಕೃಷ್ಣ, ಬಿ.ಎಲ್. ಶಂಕರ್ ಅಥವಾ ವಿನಯ್ ಕಾರ್ತಿಕ್ ಅವರಿಗೆ ನೀಡಬೇಕಾಗಿ ಹೇಳಲಾಗಿದೆ. ವಿಡಿಯೋ ಇಷ್ಟ ಆದರೆ ಚಾನಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ದಯವಿಟ್ಟು ಮರೆಯಬೇಡಿ.